Namaste, welcome back to Sudha Manu Vlogs. ಇನಿ ಯಾನ್ ಕಾಂಡೆ ಕಾಂಡೆನೆ ಪಿದಾಡ್ತೀನಿ ನಮ್ಮ ಕೆರಮದ ಸುಬ್ರಹ್ಮಣ್ಯ ದೇವಸ್ಥಾನಗ್. ದಾನಿ ಕಾಂಡೆನೆ ಪಿದಾಡಿಯ ಪಂಡ ಇನಿ ಚಂಪಾ ಷಷ್ಠಿ ಅಲೆಕಡು ದೇವಸ್ಥಾನಗ್ ಬೀಗ ಪುದರ್ಕಂದ ಬೊಕ್ಕ ಬೊಕ್ಕ ಮಸ್ತ್ ರಶ್ ಆಪುಂಡು, ಮಸ್ತ್ ಜನ ಇಪ್ಪೆರ್. ಅಂಚ ಪೋರೆಗೆ ಬಂಗ ಆಪುಂಡು ದೇವಸ್ಥಾನದ ಉಲಾಯಿ. ಅಂಚ ನಮ್ಮ ಕಾಂಡೆನೆ ಪೋಂಡ ಒಂಚೂರು ರಶ್ ಕಮ್ಮಿ ಇಪ್ಪುಣದ. ಅಂಚ ನಮ್ಮ ಕಾಂಡೆನೆ ಪಿದಾಡ್ತೀನಿ. ಯಾನ್ ಬೊಕ್ಕ ಹಸ್ಬೆಂಡ್ ಬೊಕ್ಕ ಮಗೆ ಮೂರು ಜನ ಪಿದಾಡಿಯ. ಆಲ್ರೆಡಿ ಕಾಂಡೆನೆ ಏತ್ ಜನ ಇತ್ತೆರ್, ಮಸ್ತ್ ಜನ ಇತ್ತೆರ್ ಕಾಂಡೆನೆ. ಬೊಕ್ಕ ನಮ್ಮ ಪರಕಿದ ದಾದ ಬೋಡಿತ್ತು ಅವೆನ್ ಪೂರ ದೆತೊಂಡ ಮೂಲು ದೆತ್ತೊಂದು ಮುಲ್ಪಲಾತೆ ಮಸ್ತ್ ರಶ್ ಇತ್ತು, ಒಂಚೂರು ವೆಯ್ಟ್ ಮಲ್ತ ಬೊಕ್ಕ ದೆತ್ತೊಂದು ನಮ್ಮ ಸೀದಾ ದೇವಸ್ಥಾನದಂಚಿ ಬಿದಾಡಿಯ. ಇನಿ ಚಂಪಾ ಷಷ್ಠಿ ವಿಶೇಷವಾದ ಪೂಜೆ ನಡಪುಂಡು. ಅಂಚಾದ್ ಬೊಕ್ಕ ಮಸ್ತ್ ಜನತ ಮೂಲ ಮುಲ್ಪನೆ ಉಂಡು ಈ ದೇವಸ್ಥಾನಡೆ. ಸೊ ಏರ್ ಮಾತ ಬರ್ಪಾರ್ ಈ ದೇವಸ್ಥಾನಗ್, ಒಂಜಿ ಏರ್ ಮಾತ ಈ ದೇವಸ್ಥಾನ ತೂತಾರ್ ಅಂದ್ ಎಂಕ್ ಕಮೆಂಟ್ ಮಲ್ತ ಪನ್ಲೆ. ಬಲೆ ಇತ್ತೆ ದೇವಸ್ಥಾನದ ಉಲಾಯಿ ಪೋಕ. ಎಡ್ಡೆ ಡೆಕೋರೇಷನ್ ಮಲ್ದಿತ್ತೆರ್. ನೆತ್ತ ಲೆಕ್ಕಡ್ ಬಯ್ಯಡ್ ನಾಟಕ ಪೂರ ಇತ್ತುಂಡು. ಬೊಕ್ಕ ಜೋಕ್ಲೆನ ಡಾನ್ಸ್ ಅವು ಪೂರ ಬಯ್ಯಡ್ ಇತ್ತುಂಡು. ಇನಿ ಇತ್ತೆ ದಾದ ಪಂಡ ಪೂಜೆ ಬೊಕ್ಕ ಅನ್ನ ಸಂತರ್ಪಣೆ ಎಲ್ಲ ಇಪ್ಪುಂಡು. ಸೊ ಯಾನ್ ಫಸ್ಟ್ ಒರ ದೇವಸ್ಥಾನಗ್ ಒರ ಪೋದು ಬರ್ಕ, ಬೊಕ್ಕ ವನಸ್ಸುಗು ಬೊಕ್ಕ ಮಧ್ಯಾಹ್ನ ಮಿತ್ತ್ ಬರ್ಕ ಅಂದ್ ಎನ್ನುದು ಯಾನ್ ಸುರುಕಾದ್ ದೇವಸ್ಥಾನ ಪೋದರ್ಕಂದು ಬೇಗ ಬೇಗ ಬತ್ತೆ. ಕಾಂಡೆ ಬೇಗ ಬತ್ತಿನೆಟ್ ಜನ ಕಮ್ಮಿ ಆಯಿನೆಟ್ ನಮಕ್ ದೇವಸ್ಥಾನದ ಉಲಾಯಿ ಪೋರೆಗ್ಲ ಸುಲಭ ಉಂಡು. ಬೊಕ ಹಣ್ಣುಕಾಯಿಗ್ಲ ಆತೆ ದೇವಸ್ಥಾನದ ಪಿದಾಯ್ಡೆ ಇತ್ತಿನ ಹಣ್ಣುಕಾಯಿ. ಸೊ ಬೇಗ ನಮ್ಮ ಹಣ್ಣುಕಾಯಿ ಮಲ್ತದ್ದು ಬೊಕ್ಕ ನಮ್ಮ ದೇವಸ್ಥಾನದ ಉಲಾಯಿ ಪೋಯ. ತೂವೊಲಿ ಏತ್ ಡೆಕೋರೇಷನ್ ಮಲ್ದೆರ್, ಬಾರಿ ಶೋಕ ಆತುಂಡು ಮಾತ್ರ ಡೆಕೋರೇಷನ್. ಐನೆಡ್ ಬೊಕ್ಕ ಉಲಾಯಿ ಪೋದು ಕೈ ಮುಗ್ಗುದು ನಮ್ಮ ಸೀದಾ ಸುತ್ತು ಬತ್ತದು ಬೊಕ್ಕ ನಮ್ಮ ನಾಗನಡೆಗ್ ಪೋದು ಅಲ್ಪಲ ಕೈ ಮುಗ್ಗಿದು ಬತ್ತ. ಅಂಚನೆ ನಮ್ಮ ಅಶ್ವತ್ಥ ಕಟ್ಟೆಗ್ಲ ಪೋದು ಸುತ್ತು ಬತ್ತದು ಅಲ್ಪ ತೀರ್ಥಗಂಧ ಪ್ರಸಾದ ಇತ್ತುಂಡು ಅವೆನ್ ದೆತ್ತೊಂದು ಐನೆಡ್ ಬೊಕ್ಕ ಪಿದಾಯಿ ಬನ್ನಗ ಜ್ಯೂಸ್ ಲ ಇತ್ತುಂಡು. ಮಸ್ತ್ ದೆಂಬು ಲಕ ಇತ್ತುಂಡು. ಕಾಂಡೆ ಆಂಡಲ ಸೆಕೆ ಸೆಕೆ ದವ ದವ ಆವೊಂದಿತ್ತುಂಡು. ಅಂಚ ಅಲ್ಪ ಬಾಜಲ್ದ ವ್ಯವಸ್ಥೆ ಎಲ್ಲ ಇತ್ತುಂಡತ. ಸೊ ನಮ ಅವೆನ್ ಪರ್ದ್ ಬೊಕ್ಕ ದೇವಸ್ಥಾನ ತೂವೊಲಿ ಏತ್ ಶೋಕು ಮಂತ್ ಡೆಕೋರೇಷನ್ ಮಲ್ದೆರತ. ಸೊ ಅಂಚ ಅವೆನ್ ಪೂರ ಒರ ಕುಡೊರ ತೂದು ಬೊಕ್ಕ ನಮ ಅಲ್ತರ್ದ್ ಪಿದಾಯಿ ಬತ್ತ.
ಕೊಡ್ಸಿ ಮುಲ್ತುರ್ದು ತೂರ್ಲ ಎಂತೆಲ್ಲ ಮಿಮ್ಮಿ ಉಂಡು ಇಟ್ಟು ಆಯ್ತಾ? ಓಲೋಲು ಮಿಮ್ಮಿ ಪೂರ ಉಂಡು. ಬಲ ಬಲ.
ಬೊಕ ಐಶು ಐಸ್ ಕ್ರೀಮ್ ಬೋಡು ಪಂಡೆ ಆಯಗ್ಲ ಬೊಕ ಆಯನ ಮೆಗ್ಗೆನಗಲೆಗ್. ಅಂಚ ನಾವು ಅಲ್ಪನೆ ಐಸ್ ಕ್ರೀಮ್ ದೆತ್ತೊಂಡೆ. ಎಂಕ್ ಕುಲ್ಫಿ ಪಂಡ ಮಸ್ತ್ ಇಷ್ಟ, ಬಟ್ ಏಪಲ ಕುಲ್ಫಿ ದೆತ್ತೊನ್ವೆತ. ಅಂಚ ಇನಿ ಕಾರ್ನಾಟ ದೆತ್ತೊನ್ಗ ಅಂದ್ ದೆತ್ತೊಂಡೆ. ಸೊ ದೆಂಬುಗು ಲಾಯ್ಕ ಒಂದಿತ್ತುಂಡು ಕೋಲ್ಡ್ ಕೋಲ್ಡ್ ತಿನರೆ. ಅಂಚ ಐಸ್ ಕ್ರೀಮ್ ತಿಂದು ನನ ಎಂಕುಲು ಇಲ್ಲ ಪೋಪಿನಿ.
ಬಿಸಿಲಿಗೆ ಐಸ್ ಕ್ರೀಮ್ ತಿಂತಾ ಇರೋದು. ಆ್ಯಕ್ಚುಲಿ ಐಸ್ ಕ್ರೀಮ್ ತಿನ್ನೋ ಟೈಮ್ ಅಲ್ಲ ಇದು, ಬಟ್ ಬಿಸಿಲಿಗೆ ನಾವು ತಿಂತಾ ಇರೋದು. ಅಷ್ಟು ಬಿಸಿಲು ಉಂಟಲ್ವಾ ಆಯುಷ? ತುಂಬ ಬಿಸಿಲಿದೆ, ಅದಕ್ಕೆ. ಸೊ ಕೋಲ್ಡ್ ಏನಾದರೂ ಕುಡಿಯುವಂತ ಜ್ಯೂಸ್ ಇತ್ತು, ಬಟ್ ಇನ್ನೂ ದವ ದವ ಆಗ್ತಿತ್ತಲ್ಲ, ಹಾಗೆ ಒಂದು ಐಸ್ ಕ್ರೀಮ್ ತಗೊಳ್ಳೋದು. ಈಗ ಮನೆಗೆ ಹೋಗುದು.
ಬೇಗ ಬತ್ತಿನಟ್ಟ ಹತ್ರ ನಂಕ್ ಆರಾಮ್ಸೆ ಈಸಿಲಿ ದೇವಸ್ಥಾನದ ಉಲಾಯಿ ಪೋರಂಡು ಎಡ್ಡೆ ದರ್ಶನ ತಿಕ್ಕುಂಡು ದೇವೆರನ್ನ. ಎಡ್ಡೆ ರೀತಿಡ್ ಕೈ ಮುಗಿದು ಬೊಕ್ಕ ಹಣ್ಣು ಕಾಯಿಗ್ಲಾತೆ ರಶ್ ಇಜ್ಜಂಡ ಆರಾಮ್ಸೆ ಪೋದು ಬತ್ತ. ನನ ಮಧ್ಯಾಹ್ನ ವನಸು ಪೋಡೊಂದು ಪಿದಾಡಿಯ. ಆತ್ ಪೊರ್ತುಗು ಸಿಂಧು ಬರೊಂದಿತ್ತಲ್. ಮಾತೆಲ್ಲ ಕೇನೊಂದಿತ್ತೆರ್ತ ಸಿಂಧು ಲಾಗುಡ್ ತೋಜಿಜಿ ಅಂದ್. ಅಲೆಗ್ ಪಂಡ ಇತ್ತೆ ಬರ್ರೆ ಆಪುಜಿ. ಸೊ ಅಂಚಾಲ್ ಬರೊಂದಿಜ್ಜಲ್, ಹಾಸ್ಪಿಟಲ್ ಪೋದು ಬರೊಂದಿತ್ತಲು. ಅಂಚ ಅಲ್ ತಿಕ್ಕೆಲತ ಎದುರೆ ಅಂಚ ಚೂರು ಶೂಟ್ ಮಲ್ತೆ. ಬೊಕ್ಕ ಯಾನ್ಲ ರಶ್ಮಿ ರಡ್ಡ್ ಜನ ಬತ್ತ ಮನಸ್ಸಿಗೆ. ಹಸ್ಬೆಂಡ್ ಬೈತಿಜಿದೆ ಪಂಡ ಒಂಜಿ ಫಂಕ್ಷನ್ ಪೋರೆತ್ತ ಅಂಚ ಅದಾಗುಲು ಒಂಜಿ ಫಂಕ್ಷನ್ ಪೋಯೆರ್. ಯಾನ್ ರಶ್ಮಿ ರಡ್ಡ್ ಜನ ಗಾಡಿಡೆ ಬತ್ತ. ಈ ಬನ್ನಗ ಲೈನ್ ಲ ಇಜ್ಜಂಡ್. ಇನಿ ದಾದನ ನಮಕ್ ಪೂರ ಈಸಿಲಿ ಅಂಡ ಬೇಗ ಬೇಗ ಅಂಡ್ ಪಂಡ ರಶ್ ಲ ಇಜ್ಜಂಡ್. ಇರೇಕ್ತ ಮನಸ್ಸಿಗೆ ಬತ್ತ ನಮ್ಮ. ಅಲ್ಪ ಲಾತೆ ನಮ್ಮ ಒಂಚ ಉಲೈ ಬನ್ನಗ ಬಲೆ ಬಲೆ ಅಂತ ಪಂಡ್ ಲೆತ್ತೀರ್ ಸೀದಾ. ಅಂಚಾದ್ ಬತ್ತ ವನಸುಗ್ಲಾತೆ ಈತ್ ಬಗೆ ಪೂರ ಇತ್ತುಂಡು ತೂಲೆ. ನಮ್ಮ ವನಸಾಂಡ ಎಡ್ಡೆ ಇತ್ತುಂಡು, ಬಾರಿ ಶೋಕದ ಒಂಜಿ ವನಸ್. ದೇವರ್ನ ಪ್ರಸಾದ ಪಂಡ ಅಂಚನೆತ ಬಾರಿ ಎಡ್ಡೆ ಇತ್ತುಂಡು. ಎನ್ನಡ ಬೊಕ್ಕ ಪಾಯಸ, ಸ್ವೀಟ್ಸ್ ಪೂರ ಇತ್ತುಂಡು. ಬೊಕ್ಕ ನಮ ವನಸ್ ಮಲ್ತುದು ಸೀದಾ ದೇವಸ್ಥಾನದ ಉಲಾಯಿ ಬತ್ತ ಪಂಡ ಅಲ್ಪ ಭಜನೆ ನಡತೊಂದಿತ್ತುಂಡು. ಸೊ ಅಂಚಾದ್ ಭಕ್ತಿಗೀತೆ ಕೇನ್ಗ ಅಂದ್ ಒಂಚೂರು ಕುಲಿಯ.
ನಮ್ಮದೊಂದು ಊಟ ಆಯಿತು. ಊಟ ಆಗಿ ಮನೆಗೆ ಹೊರಟಿದ್ದು.
ಎಡ್ಡೆ ಗಮ್ಮತ್ತಡ ವನಸ್ ಮಲ್ತದು ಬೊಕ್ಕ ಭಜನೆಲ ಚೂರು ತೂದು ಬೊಕ್ಕ ನಮ್ಮ ಇಲ್ಲಗ್ ಪಿದಾಡಿಯ. ಸೊ ನಮ್ಮ ಇಲ್ಲರ್ದು ಬಾರಿ ದೂರ ಇಜ್ಜಿ, ಒಂತೆ ದೂರ. ಉಲಾಯಿ ಸಾದಿಡ್ ಪೋಂಡ ನಡತೊಂದ್ಲ ಪೋಲಿ, ಬಟ್ ನಮ್ಮ ಇಂಚ ರೋಡುಗಾದ್ ಪೋಯಿನೆಟ್ ಹತ್ರ ಗಾಡಿಡೆ ಪೋಯ. ಬೊಕ್ಕ ಬಯ್ಯಗ್ ಪ್ರೋಗ್ರಾಮ್ ಇತ್ತುಂಡು, ಐಕ್ ಬೊಕ್ಕ ಪೋಯಿ ಅಂದ್ ನಮ್ಮ ಪಿದಾಡಿಯ.
ಏನ ನಾಟಕ ನೋಡಲಿಕ್ಕೆ ಹೋಗ್ತಾ ಇದ್ದಾನೆ ಎಂದು ಶೂಟ್ ಮಲ್ಪೆ ಹವಾ. ಓ ನಾಟಕ ಯಾವುದು ನಾಟಕ ಗೊತ್ತುಂಟ ನಿಂಗೆ? ಯಾರು ಹೇಳಿದ್ದು? ಹೌದಾ? ನಿದ್ದೆ ಈಗನೇ ಬರ್ತಾ ಉಂಟು, ಕಣ್ಣೆಲ್ಲ ಸಣ್ಣಾಗಿದೆ. ಬರ್ತೀಯಲ್ವಾ? ಬರಲ್ಲ? ಬರಲ್ವಾ? ಮತ್ತೆ ನಿದ್ದೆ ಬರೋದಿಲ್ಲ ಅಂತ ಹೇಳಿದ. ಕುಚ್ಚು ಎಲ್ಲಿ ಗಟ್ಟಿ ಹೇಳಿ. ಶಕ್ತಿಮಾನ್ ಶಕ್ತಿಮಾನ್.
ಲಾಕ್ ಆಗಿದೆ, ಓಪನ್.
ಹೇಗೆ ಗೊತ್ತುಂಟು ಪೂರ ಅಲ್ಲ, ಎಲ್ಲ ಗೊತ್ತುಂಟು ಅವನಿಗೆ ಅಲ್ಲ ಮಗನೇ? ಏ ಜೋಕುಲ್ನ ಡ್ಯಾನ್ಸ್ ತೂವರೆಗೆ ಒಂಜಿ ಖುಷಿ. ಎಂಚ ಮಲ್ತುಂಡಲ ಅವು ಪೊರ್ಲೆ ಐಕಲ್ ನಲ್ಪುನ ತೂವನಗನೆ ಒಂಜಿ ಖುಷಿನೇ ಬೇತೆ. ಬಾರಿ ಸೋಕು ಮಲ್ತೆರ್ ಜೋಕುಲು ಮಾತ್ರ. ಐನೆಡ್ ಬೊಕ್ಕ ನಾಟಕ ಇತ್ತುಂಡು. ನಾಟಕ ಸುರು ಆನಗನೆ ಲೇಟ್ ಆಂಡು. ಐನೆಡ್ ಬೊಕ್ಕ ಕೈದಾವನಗಂತೂ ಒಂಜರೆ ಮುಟ ಆತುಂಡು. ಬಟ್ ನಮ ಫುಲ್ ನಾಟಕ ತೂದೆ ಬತ್ತೀನಿ. ದಾಯೆ ಪಂಡ ಎಡ್ಡೆ ಇತ್ತುಂಡು ನಾಟಕ. ಅವು ಓಂಕಾರ ಪಂಡದು ಅಯ್ಯಪ್ಪ ಸ್ವಾಮಿನ ಮಹಿಮೆದ ಬಾರಿ ಶೋಕಿತ್ತುಂಡು ನಾಟಕ. ಅವೆನ್ ತೂದು ಬೊಕ್ಕ ಐತ ರಿವ್ಯೂಲ ಕೇಂಡೆರ್ ಅಕುಲು ಎಂಚ ಇತ್ತುಂಡು. ಸೊ ಅವೇ ಅವೇ ಪಂಡ ಎಂಕುಲು ಬಾರಿ ಶೋಕ್ ಆತುಂಡು. ಬೊಕ್ಕ ತುಳುಟು ಬನ್ನಗ ಅವು ಕಾಮಿಡಿನೇ ಎಡ್ಡೆ ಆಪುಂಡು. ಸೊ ಅಂಚಾದ್ ಕಾಮಿಡಿ ಎಡ್ಡೆ ಇತ್ತುಂಡು. ಐನೆಡ್ ಬೊಕ್ಕ ದೇವೆರ್ನ ಒಂಜಿ ಮಹಿಮೆದ ಒಂಜಿ ತೋಜದ ರಥ ಅವ್ಲ ಶೋಕ್ ಆತುಂಡು ಅಂದ್ ಪಂಡ. ಬಟ್ ಒವ್ವೇ ಕಾರಣಕ್ಲ ನಾಟಕನ ಶೂಟ್ ಮಲ್ಪುಲಕ ಇಜ್ಜಿ. ದಾಯೆ ಪಂಡ ಅಗಲ್ನ ಅವು ಒಂಜಿ ವೃತ್ತಿ ಅತ, ಅವೆನ್ ನಮ ಹಾಲ್ ಮಲ್ಪರೆ ಇಜ್ಜಿ. ಅಂಚ ಅವು ದುಂಬೆ ಬಂದಿಪ್ಪೆರ್ ಅಗುಲು ಶೂಟ್ ಮಲ್ಪೊಡ್ಚಿ ಅಂದ್. ಅಂಚಾದ್ ಅವು ಶೂಟ್ ಮಲ್ತಿಜಿ. ಇಡೆಗ್ ಎನ್ನ ವ್ಲಾಗನ್ನು ಎಂಡ್ ಮಲ್ಪೆ. ಎಂಚ ಆತುಂಡು ತುಳುತ ವ್ಲಾಗ್ ಅಂದ್ ಎಂಕ್ ಕಮೆಂಟ್ ಮಲ್ಪುಲೆ. Thank you all.